ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತ ಬುದ್ಧ ಬಸವ ಸಂಗಮ ಸಾರಿ ಬಸವ ಬುದ್ಧನ ಒಂದು ಆಶಯದಂತೆ ಬಸವ ಭೀಮ ಸಂಗಮ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕುರಿತಾದ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತ ಶ್ರೀ ಪರಶುರಾಮ್ ಮಹಾರಾಜನವರು ಸರ್ ಆದಿಯಾಗಿ ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಗಣ್ಯರೇ ಎರಡ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮದ್ರು ವ್ಯಕ್ತಪಡಿಸುತ್ತಿದ್ದೇನೆ ಇದೊದ್ ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು ಇದನ್ನ ನಾ ಹೆಂಗ್ ಅರ್ಥೈಸ್ಕೊಂತೀನಿ ಅಂತಂದ್ರ ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನ ಏರ್ಪಡಿಸಿ ಭಿನ್ನತೆಯನ್ನ ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ ಇದನ್ನ ಬ್ರಿಟಿಷರು ಯಾವ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು ಅದೇ ಕೆಲಸವನ್ನ ಈಗ ಒಂದು ಪಕ್ಷ ಮಾಡ್ತಾ ಇದೆ ಒಂದು ಸಂಘಟನೆ ಮಾಡಕತ್ತೈತೆ ಈಗ ಬಸವ ಮತ್ತು ಭೀಮ ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂತ ಸಾಮ್ಯತೆ ಜಾತ್ಯತೀತ ನಿಲುವುಗಳು ಸಮಗ್ರತೆ ಬಹುತ್ವ ಈ ಎರಡು ಒಂದಾದ್ರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತು ಈ ಈ ಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟ ಆಯ್ತು ಅದಕ್ಕಾಗಿ ಅವರು ಜನರ ಮಧ್ಯ ಕಂದಕ ತೋಡಕತ್ತ ಮುಂಚೆ ಅವರು ನಂಬಿದಂತ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೆ ಒಂದು ಕಂದಕ ತೋಡಿಬಿಟ್ರ ವ್ಯವಸ್ಥಿ ವ್ಯವಸ್ಥಿತವಾಗಿ ನಾವು ಅವರನ್ನ ಆಳಬಹುದು ಅನ್ನುವಂತ ದುರಾಲೋಚನೆ ಅವರದೈತಿ ಆದ್ರ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನ ಈ ಮೂಲಕ ಅವರ ಗಮನಕ್ಕೆ ತರ ತರಬೈಸ್ತಾ ಇದ್ದೇನೆ ಸರ್ ಹೇಳಿದ್ರು ಅರ್ಧ ಪರ್ಸೆಂಟ್ ಜನ ಅದನ್ನ ಸ್ವಲ್ಪ ನಾನ್ ಬಾ ತಾವೆಲ್ಲ ಅರ್ಥೈಸ್ಕೋಬೇಕು ಅರ್ಧ ಪರ್ಸೆಂಟ್ ಜನ ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಜನರ ಒಂದು ಭವಿಷ್ಯವನ್ನ ನಿರ್ಧರಿಸುವಂತ ಒಂದು ದುಸ್ಸಾಹಸ ಕೈ ಹಾಕ್ಯಾರ ಒಂದು ನಾನು ದೃಷ್ಟಾಂತ ಕೊಡ್ತೀನಿ ನಾಯಿ ಬಾಲ ಅಲ್ಲಾಡ್ಸಿದ್ರೆ ಅದು ಸಹಜ ನಾಯಿ ಬಾಲ ಅಲ್ಲಾಡಿಸ್ಬೇಕು ಬಾಲ ನಾಯಿಯನ್ನ ಅಲ್ಲಾಡಿಸುವಂತ ಪ್ರಯತ್ನ ಎಂದೂ ಮಾಡಬಾರ್ದು ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂತ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನ ಈ ನೆಲದ ಬಹುಸಂಖ್ಯಾಕರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂತ ಕಾರ್ಯ ಮಾಡ್ತಾ ಇದೆಯಲ್ಲ ಇದು ಯಶಸ್ವಿ ಆಗೋದಿಲ್ಲ ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂತ ಕಾರ್ಯ ಅತ್ಯಂತ ಶ್ಲಾಘನೀಯ ಯಾಕಂದ್ರ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯ ಎಂದೂ ಭಿನ್ನತೆ ಬರಬಾರ್ದು ಬುದ್ಧ ಬಸವರನ್ನ ಭೀಮನನ್ನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ ಇವತ್ತು ಬಸವನ ಅನುಯಾಯಿಗಳು ಭೀಮನ ಅನುಯಾಯಿಗಳು ಇವರೆಲ್ಲರ ಒಂದು ಐಕ್ಯತೆ ಇದ್ರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿ ಆಗುವಂಥ ವಾತಾವರಣ ಐತಿ ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಇಲ್ಲಿ ಬರ ಇಲ್ಲಿ ಯಾರು ಬರಬೇಕು ಅನ್ನೋದು ಯಾರನ್ನ ಆಹ್ವಾನಿಸ್ಬೇಕು ಅನ್ನೋದು ಅಂತ ವಿಶಿಷ್ಟತೆನೇ ಇಲ್ಲ ಎಲ್ಲರೂ ಬರಬೇಕಿಲ್ಲ ಈ ಕಾರ್ಯಕ್ರಮ ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವ್ರು ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವ್ರು ಇದು ಎರಡನ್ನು ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂತ ಎಲ್ಲರಿಗೂ ಇಲ್ಲಿ ಸ್ವಾಗತ ಇದೆ ಸಮುದಾಯ ಬಿಟ್ಟು ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆಹ್ವಾನದ ಅವಶ್ಯಕತೆ ಇಲ್ಲ ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಾಕ್ಷೀಕರಿಸಬೇಕು ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗನೇ ಆಗಲು ಹೇಳಿದಿಲ್ಲ ತೊಂಬತ್ತೊಂಬತ್ತು ಪಾಯಿಂಟ್ ಫೈವ್ ಇದೇ ಶೋಷಿತ ವರ್ಗ ಈ ಐದು ಪರ್ಸೆಂಟ್ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅದ ಜನರನ್ನ ವಿರೋಧಿಸಬೇಕು ಅವರ ಪ್ರಯತ್ನವನ್ನು ವಿಫಲ ಮಾಡಬೇಕಂದ್ರ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗ್ಬೇಕು ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿನ ಹೊತ್ತಂತ ಒಂದು ಪದದ ಸ್ಥಾನದಲ್ಲಿರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ್ ಮಹಾರಾಜನವರು ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಸ್ವಲ್ಪ ತಾವೆಲ್ಲ ಹಾಜರಾಗಬೇಕು ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂತ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ ಕರ್ನಾಟಕದಲ್ಲಿನೇ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ ಆ ಕಾರ್ಯಕ್ರಮ ಯಾವುದು ಅಂತಂದ್ರ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವ ಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶ ಬಸವ ಭೀಮ ಸಂಗಮ ಅಂತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮೈಸೂರಿನ ಉರ್ಲಿಂಗಪೇದ್ದಿ ಮಠದ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಸಾನ್ನಿಧ್ಯವನ್ನ ಚಿತ್ರಗಿ ವಿಜಯ ಮಾತೇಶ್ವರ ಮಠ ಇಲಕಲ್ಲದ ಪೂಜ್ಯ ಗುರುಮಾಂತ ಸ್ವಾಮೀಜಿಗಳು ನಂತರ ಪೂಜ್ಯ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿಗಳು ತಂಗಡಿಗೆ ಅವರು ಇವರು ಕೂಡ ಸಾನ್ನಿಧ್ಯ ವಹಿಸ್ತಾರ ಒಟ್ಟಾರೆ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹುಣಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾನ್ಯ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ ಒಂದು ವಿಶಿಷ್ಟವಾದಂತಹ ಉಪನ್ಯಾಸ ಕಾರ್ಯಕ್ರಮ ಇದ್ರೊಳಗಿರ್ತತಿ ಬಹಳ ಜನ ಮುಖ್ಯ ಅತಿಥಿಗಳಾಗಿ ಜಿ ಜಿ ಪಾಟೀಲ್ರು ಶಾಂತಕುಮಾರ್ ಸುರ್ಪುರವರು ಶರಣಪ್ಪ ಅಮರಿಯಾಳ್ ಅವರು ವೆಂಕಟೇಶ್ ಸಾಕ ಅವರು ರಾಜೀವ್ ಬೋರ ಅವರು ಅಬ್ದುಲ್ ರಜಾಕ್ ತಟ್ಗಾರ್ ಅವರು ಗಂಗಾಧರ್ ಅವರು ಮಾಂತೇಶ್ ಅವಾರಿ ಆ ಪುರಾಣಿಕ್ ಅವರು ಮಾಂತೇಶ್ ಪಾಟೀಲ್ ಗಂಗನ್ನ ಬಾಗೇವಾಡಿ ಸಂಗಣ್ಣ ಗಂಜಾಳ ಮಾಂತೇಶ್ ನರಗುಂದ ಶೇಖರಪ್ಪ ಬಾದ್ವಾಡ್ಗಿ ಶಿವಾನಂದ್ ಕಂಠಿ ಎಸ್ ಜಿ ಎಮ್ಮಿ ವಿಜಯ್ ಮಾಂತೇಶ್ ಗಬ್ಬಿನಕೇರಿ ನಾಗರಾಜ್ ನಾಡಗೌಡ ಶೇಖರ್ ಗೌಡ ಗೌಡರ ಅಬ್ದುಲ್ ಜಬ್ಬಾರ್ ಕಲಬುರ್ಗಿ ಬಿ ಜಿ ಖಾದೆ ಬಿ ಎಸ್ ಖಾಜಿ ಶಂಕರ್ ತೋಟದ ವಿಶ್ವನಾಥ್ ಪಾಟೀಲ್ ಡಾಕ್ಟರ್ ಮಾಂತೇಶ್ ಅಕ್ಕಿ ಡಾಕ್ಟ್ರ್ ಯಾರು ರಾಘವೇಂದ್ರ ಚಿಂಚಮಿ ಶ್ರೀಕಾಂತ್ ಹಿರೇಮಠ ಮುಂತಾದಂತಹ ಹಲವಾರು ನಾಯಕರುಗಳು ಈ ಕಾರ್ಯಕ್ರಮದೊಳಗೆ ಅತಿಥಿಗಳಾಗಿ ಭಾಗವಹಿಸ್ತಾರೆ ಸ್ನೇಹಿತರೆ ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನ ಯಾಕೆ ಆಯೋಜನೆ ಮಾಡ್ಬೇಕಾತು ಅಂತಂದ್ರ ನಾವು ಇತ್ತಿತ್ಲಾಗಿ ನೋಡಕತ್ತೀವಿ ಒಂದು ಈ ದೇಶದೊಳಗ ಒಂದು ಅರ್ಧ ಪರ್ಸೆಂಟ್ ಸಮಾಜಕ್ಕೆ ಸೇರತಕ್ಕಂತ ಒಂದು ಸಂಘಟನೆ ಆ ಸಂಘಟನೆ ಪ್ರಾಚೀನ ಕಾಲದಿಂದನೂ ಅದರ ಶೇಡ್ ಏನಂತ ಹೇಳ್ತಿವಿ ಶೇಡ್ ಅಂದ್ರೆ ಅದರ ಛಾಯೆ ಯಾವಾಗ ಈ ದೇಶದೊಳಗ ವರ್ಣ ಧರ್ಮವನ್ನ ಹುಟ್ಟಿ ಹಾಕಿ ಸಮಾಜವನ್ನ ಛಿದ್ರಗೊಳಿಸಿ ತಮ್ಮದೇ ಅಸ್ತಿತ್ವದ ಸಲುವಾಗಿ ಏನು ಆ ಸಂಘಟನೆ ಅವಾಗ್ಲೇನೆ ಕೆಲಸ ಚಾಲು ಮಾಡ್ತಿ ಈ ಸಮಾಜವನ್ನ ಛಿದ್ರಗೊಳಿಸಿರ್ತಕ್ಕಂತ ಸಿದ್ಧಾಂತದ ವಿರುದ್ಧ ಪ್ರಾಚೀನ ಭಾರತದೊಳಗ ಗೌತಮ ಬುದ್ಧರು ಬಹಳ ದೊಡ್ಡ ಪ್ರಮಾಣದ ಜನ ಚಳವಳಿ ಮಾಡಿದ್ರು ಹನ್ನೆರಡನೇ ಶತಮಾನದಾಗ ಇದೇ ವಿಚಿದ್ರಕಾರಿ ಸಿದ್ಧಾಂತದ ವಿರುದ್ಧವಾಗಿ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಅನ್ನ ಬಸವಣ್ಣನವರ ನೇತೃತ್ವದೊಳಗ ಒಂದು ದೊಡ್ಡ ಶರಣ ಚಳವಳಿ ಹುಟ್ಟುಗೊತ್ತು ಹದಿನಾರನೇ ಶತಮಾನದಲ್ಲಿ ಕನಕದಾಸರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ದಾಸ ಚಳವಳಿ ಹುಟ್ಟುಗೊತ್ತು ಆಧುನಿಕ ಭಾರತದಲ್ಲಿ ಮಹಾತ್ಮಾ ಜ್ಯೋತಿಬಾ ಫುಲೆ ಶಾಹು ಮಹಾರಾಜ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಜಾತ್ಯತೀತ ಚಳವಳಿ ಈ ದೇಶದೊಳಗೆ ನಡೆದು ಬಂದದ್ದನ್ನ ನಾವು ನೋಡ್ತೀವಿ ಏನು ನಮ್ಮ ಮಹಾಪುರುಷರು ಬುದ್ಧ ಆಗಿರ್ಬೋದು ಬಸವಣ್ಣ ಆಗಿರ್ಬೋದು ಕನಕದಾಸರಾಗಿರ್ಬೋದು ಯಾವೊಂದು ಜಾತ್ಯತೀತ ಸಮಾಜವನ್ನ ವರ್ಣರಹಿತ ವರ್ಗ ರಹಿತ ಜಾತಿ ಭೇದ ರಹಿತ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ಹೋರಾಟಗಳನ್ನು ಮಾಡಿದ್ರು ಎಂತಹ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಬಯಸಿದ್ರು ಆ ಎಲ್ಲ ದಾರ್ಶನಿಕರ ಆಶಯಗಳನ್ನು ಒಂದುಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅದ್ಭುತ ಸಂವಿಧಾನವನ್ನ ಕೊಟ್ಟರು ಈ ದೇಶಕ್ಕೆ ಅಂತಹ ಸಂವಿಧಾನ ಜಾರಿ ಆಗ್ತಕ್ಕಂತ ಸಂದರ್ಭದಲ್ಲಿ ಈ ಅರ್ಧ ಪರ್ಸೆಂಟ್ ಸಮುದಾಯಕ್ಕೆ ಸೇರತಕ್ಕಂತಹ ಸಂಘಟನೆ ಅವಾಗ್ಲೂ ಹೇಳಿದ್ರು ಅವ್ರು ಯಾಕಂದ್ರ ಬುದ್ಧ ಹೇಳಿದಾಗೂ ವಿರೋಧ ಮಾಡಿದ್ರು ಬಸವಣ್ಣ ಹೇಳಿದಾಗ್ನು ವಿರೋಧ ಮಾಡಿರ್ತಕ್ಕಂತ ಜನ ಅಂಬೇಡ್ಕರ್ ಅವರು ಏನ್ ಆಧುನಿಕ ಭಾರತದೊಳಗ ಚಳುವಳಿನ ಕಟ್ಟಿದ್ರು ಅವಾಗ್ಲೂ ವಿರೋಧ ಮಾಡಿರ್ತಕ್ಕಂತ ಜನ ಅಂಬೇಡ್ಕರ್ ಸಂವಿಧಾನದ ರೂಪದೊಳಗೆ ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಏನು ಕಾನೂನುಗಳನ್ನು ಕೊಟ್ಟರು ಆಗ್ಲೂ ಕೂಡ ಅದನ್ನು ಒಪ್ಪದೆ ಇರ್ತಕ್ಕಂಥ ಜನ ಈಗಾಗಲೇ ಮನುಸ್ಮೃತಿ ಅನ್ನುವಂತಹ ಒಂದು ಸಂವಿಧಾನ ಜಾರಿ ಐತಿ ಈ ಅಂಬೇಡ್ಕರ್ ಸಂವಿಧಾನದ ಅವಶ್ಯಕತೆ ಇಲ್ಲ ಇನ್ನೊಂದು ಸಂವಿಧಾನದ ಅವಶ್ಯಕತೆ ಇಲ್ಲ ಯಾಕಂದ್ರ ಮನುಸ್ಮೃತಿಯ ಯಾವುದೇ ಅಂಶಗಳು ಈ ಸಂವಿಧಾನದೊಳಗಿಲ್ಲ ಇದನ್ನ ನಾವು ಒಪ್ಪಗೊಳ್ಳದಂತೆ ಹೇಳಿರತಕ್ಕಂತಹ ಜನ ಈಗಲೂ ಕೂಡ ಸಂವಿಧಾನ ಜಾರಿಯಾದ ಎಪ್ಪತ್ತೈದು ವರ್ಷಗಳ ಅವಧಿನಲ್ಲೂ ಕೂಡ ನಿರಂತರವಾಗಿ ಸಮಾಜದಲ್ಲಿ ಸುಳ್ಳುಗಳ ಮೂಲಕ ಹಲವಾರು ಸುಳ್ಳುಗಳನ್ನ ಹೇಳಿ ಒಂದು ಜಾತಿಯನ್ನ ಇನ್ನೊಂದು ಜಾತಿ ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ ಎತ್ತಿ ಕಟ್ತಕ್ಕಂತಹ ನಿರಂತರವಾಗಿ ಬೇದ ಸಂಸ್ಕೃತಿಯನ್ನ ಜೀವಂತ ಇಡ್ಲಿಕ್ಕೆ ಒಂದು ಸಂಘಟನೆ ಕೆಲಸ ಮಾಡಕತೈತಿ ಅದು ಇತಿತ್ಲಾಗ ಎರಡ್ ಸಾವಿರದ ಹದಿನಾಲ್ಕರಿಂದ ಬಹಳ ಜೋರಾಗಿ ಈ ದೇಶದೊಳಗ ತನ್ನ ಕಬಂಧ ಬಾಹುಗಳನ್ನ ಚಾಚತಿ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ ಇಲ್ಲಿ ಕೂಡ ಆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಛಿದ್ರ ಮಾಡತಕ್ಕಂತಹ ಅಂತಹ ಒಂದು ಕಲ್ಪನೆಯನ್ನ ಧ್ವಂಸ ಮಾಡತಕ್ಕಂತಹ ಬಸವಣ್ಣನ ಚಳುವಳಿಗೆ ವ್ಯತಿರಿಕ್ತವಾಗಿರ್ತಕ್ಕಂತಹ ಒಂದು ಚಳುವಳಿ ಈ ದೇಶದೊಳಗೆ ನಡೆಯಾಗತೈತಿ ಅದಕ್ಕೆ ನಾವು ಈಗಲೂ ಕೂಡ ಆ ಭೇದ ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡು ಹೊಂಟಿರ್ತಕ್ಕಂಥ ಜನ ಅಂಬೇಡ್ಕರ್ ಬರೆದಿರ್ತಕ್ಕಂತಹ ಸರ್ವ ಸಮಾನತೆಯ ಸಂವಿಧಾನ ಒಪ್ಗೊಳ್ಳದೆ ಇರ್ತಕ್ಕಂತ ಸಂದರ್ಭದಲ್ಲಿ ನಾವು ಈ ಸದ್ದೆ ಹನ್ನೆರಡನೇ ಶತಮಾನಕ್ಕೆ ಹೋಗಿ ಇಪ್ಪತ್ತೆರಡನೇ ಶತಮಾನಕ್ಕ ನಾವು ಪ್ರವೇಶ ಮಾಡಬೇಕಾಗಿತ್ತು ಒಂದ್ಸರಿ ಮತ್ತೆ ನಾವು ಅಣ್ಣ ಬಸವನ್ನ ಹನ್ನೆರಡನೇ ಶತಮಾನದಾಗ ಅಂದ್ರೆ ಎಂಟುನೂರ ಚಿಲ್ಲರೆ ವರ್ಷಗಳ ಹಿಂದೆ ಎಂತಹ ಸಮಾಜವನ್ನ ಕಟ್ಟಬೇಕಂತೇಳಿ ಕರ್ನಾಟಕದ ಮೂಲಕ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದ್ರು ಆ ಸಂದೇಶವನ್ನ ವಾಪಸ್ ಇವತ್ತು ಕರ್ನಾಟಕದ ಜನತೆಗೆ ಯಾರು ಬಸವವಾದಿಗಳಂತ ಹೇಳ್ತಾರ ಅಥವಾ ಯಾವ ಲಿಂಗಾಯತ ಚಳುವಳಿ ಒಳಗ ಅದನ್ನ ಮುಂಚೂಣಿಯಾಗಿ ಇವತ್ತ ನಡ್ಸೊಂದು ಹೊಂಟಾರ ಅಂತವ್ರೆಲ್ಲರೂ ಸೇರ್ಕೊಂಡು ಅಂಬೇಡ್ಕರ್ ಅನುಯಾಯಿಗಳು ಸೇರ್ಕೊಂಡು ಕನಕದಾಸರನ್ನ ಒಪ್ಕೊಂಡಿರ್ತಕ್ಕ ಯಾಕಂದ್ರೆ ಕನಕದಾಸರು ಅವಾಗ್ಲೇನೆ ಹೇಳ ಹದಿನಾರನೇ ಕುಲ ಕುಲಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನೇನಾದ್ರೂ ಅಂತ ಅಂತೇಳಿ ದಾಸ ಚಳುವಳಿಯ ಮೂಲಕ ಕರ್ನಾಟಕದೊಳಗ ಒಂದು ಅದ್ಭುತ ಚಳವಳಿಯನ್ನ ಕಟ್ಟಿ ಜನರನ್ನ ಒಂದು ಏನು ಪ್ರಜ್ಞೆಗೆ ಒಂದು ಜಾಗೃತ ಪ್ರಜ್ಞೆ ಕಡೆ ತಗೊಂಡು ಅವರು ಇಂಥ ಎಲ್ಲ ದಾರ್ಶನಿಕರನ್ನ ನೆನೆಸುಗಳು ಜೊತೆಗೆ ನಾವು ಇವತ್ತು ಕರ್ನಾಟಕದೊಳಗೆ ಏನ್ ನಡೆದತಿ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಒಂದು ಇವತ್ತು ಡಿಸ್ಟರ್ಬ್ ಮಾಡ್ತಕ್ಕಂಥ ಒಂದು ಧರ್ಮವನ್ನ ಇನ್ನೊಂದು ಧರ್ಮ ಓಂ ಶ್ರೀ ಗುರು ಬಸವಲಿಂಗ ಸತ್ಯ ಶೋಧಕ ಸಂಘ ಕರ್ನಾಟಕ ಎಲ್ಕಲ್ ಹುನ್ ಘಟಕದ ಆಶ್ರಯದಲ್ಲಿ ಒಂಬತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವ ಜಾತಿ ಸರ್ವಧರ್ಮ ಸಹೋದರತ್ವದ ಐಕತಾ ಸಮಾವೇಶಕ್ಕೆ ನಾನು ಅನೇಕ ಬಸವಾಭಿಮಾನಿಗಳು ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತ ಈ ವ್ಯವಸ್ಥೆ ಯಾಕೆ ಇಷ್ಟ ಎಲ್ಲಾ ಪರಿ ಬಸವ ಬೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ್ ಮಹಾರಾಜನವರು ಯಾಕೆ ಅಂದ್ರ ನಾವು ಹನ್ನೆರಡನೇ ಶತಮಾನದಕ್ಕಿಂತ ಮುಂಚೆ ಶೂದ್ರರಾಗಿದ್ದೀವಿ ನಮಗ ದೇವಸ್ಥಾನಕ್ಕ ಎಲ್ಲಿ ಕ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ ಅರ್ಧ ಪರ್ಸೆಂಟ್ ಜನ ಅಂತ ಇದ್ರಲ್ಲ ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋ ಉದ್ಯೋಗ ಮಾಡ್ಕೊಂಡಿದ್ರು ಇದನ್ನ ಪೌರೋಹಿತ ಶಾಹಿ ಅಂತಿದ್ರು ಅವ್ರಿಗೆ ಈ ಗುಡಿ ಗುಂಡಾರದೊಳಗ ಪೂಜಾ ಮೂರ್ತಿ ಪೂಜಾ ಮಾಡ್ಕೊಂತ ತಮ್ಮ ಉಪಜೀವನ ಸಾಗಿಸ್ತಿದ್ರು ಆ ಟೈಮ್ ದಲ್ಲಿ ಬಸವಣ್ಣನವರು ನಮಗೇನ್ ಮಾಡಿದ್ರು ಒಂದು ಜ್ಞಾನದ ಜ್ಞಾನೋದಯ ಮಾಡಿದ್ರು ಏನು ನಿಮ್ ಯಾ ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬಿಳುತ್ತಿರ ಅಂತ ಹೇಳಿ ಕೊಳ್ಳಾಗ ನಾ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ಅಂತ ಅಂತೇಳಿ ಬಸವಣ್ಣನವ್ರು ನಮ್ಗ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತ ನಮ್ಮ ನಮ್ಮ ಬಸವಣ್ಣ ನಮ್ಮನ್ನ ಸುಧಾರಣೆ ಮಾಡಿದ ಸಮಾಜ ಸುಧಾರಕ ಬಸವಣ್ಣನವ್ರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು ಸರ್ವನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರಬಹುದು ಮಾದಾರ ಚನ್ನಯ್ಯ ಇರಬಹುದು ಮಡಿವಾಳ ಮಾಚಿದೇವರ್ ಇರ್ಬಹುದು ಅಂಬಿಗರ ಚೌಡಯ್ಯನವರು ಇರಬಹುದು ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ ಆಗಿನ ಕಾಲದಾಗನ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನು ನಾವು ಶೂದ್ರರಾಗಿದ್ವಿ ನಾವು ಲಿಂಗಾಯತರನ್ನಾಗಿ ಮಾಡಿದ್ರು ಮುಂದೆ ಇದೇ ಶಾಹಿಗಳು ನಮ್ಮನ್ನು ಒಡದಾಳಿ ನಮ್ಮ ಒಳಗೆ ಅನೇಕ ಜಾತಿಗಳನ್ನ ಉಪಜಾತಿಗಳನ್ನ ಕಟ್ಟಿ ನಮ್ಮ ನಮ್ಮ ಉದ್ಯೋಗದಲ್ಲಿ ನಮ್ಮನ್ನ ಜಾತಿ ಜಾತಿಗಳನ್ನಾಗಿ ಮಾಡಿ ಮತ್ತೆ ನಮ್ಮನ್ನ ಈ ಇಪ್ಪತ್ತೆರಡನೇ ಶತಮಾನ ಬಂದ್ರು ನಮಗ ಬ್ರಿಟಿಷರ್ಗೆ ಸ್ವಾತಂತ್ರ್ಯನ ಕೊಡ್ಬಾರಂತ ಇದ್ರಿ ಇವ್ರು ಏನ್ ಅರ್ಧ ಪರ್ಸೆಂಟ್ ಜನ ಅದರಲ್ಲ ಯಾಕ ಸ್ವಾತಂತ್ರ್ಯ ಸಿಕ್ತು ಅಂದ್ರ ಮುಂದ ನಮ್ದ ಆಟ ನಡೆಯೋದಿಲ್ಲ ನಮ್ಮ ಪೌರತ್ವ ಶಾಹಿ ನಡೆಯೋದಿಲ್ಲ ಅರ್ಧ ಪರ್ಸೆಂಟ್ ಇಟ್ಕೊಂಡೇ ಇಡೀ ದೇಶವನ್ನ ತಮ್ಮ ಕಪಿ ಮುಷ್ಟಿ ಹೋಗಿ ಇಟ್ಕೊಂಡಿದ್ರಿ ಇವ್ರು ಇಂಥವ್ರು ಇವ್ರೆಲ್ಲಾ ಸ್ವತಂತ್ರರಾಗಿ ಧಾರ್ಮಿಕ ಚಿಂತನೆಗಳ ಒಳಗಾದ್ರ ನಾವೇನು ನಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕ ಅವ್ರು ಏನ್ ಮಾಡಿದ್ರು ಮುಂದೆ ಕೆಲವೊಂದಿಷ್ಟು ಸಂಘಟನೆಗಳನ್ನ ಕಟ್ಕೊಂಡು ನಮ್ಮನ್ನು ಗುಲಾಮರನ್ನಾಗಿ ಮಾಡ್ಕೊಂಡ್ರು ಇವತ್ತಿಗೂ ನಮ್ಮ ಅಣ್ಣ ಬಸವಣ್ಣನವ್ರು ಕೊಟ್ಟ ವಚನ ಸಾಹಿತ್ಯದ ಪರಿ ನಮ್ಗ ಇದು ಆಲದಂತ ಮಾಡಿದ್ರು ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಸಂವಿಧಾನವನ್ನು ಒಪ್ಪಾಗ್ತಾ ಇರಲಿಲ್ಲ ಇವ್ರು ಮೊನ್ನೆ ಒಬ್ಬ ಸಂಸದ ಹೇಳ್ತಾನ ನಮ್ಮ ರಾಷ್ಟ್ರ ಕವಿ ರವೀಂದ್ರನಾಥ್ ಟಾಗೋರ್ ಅವರು ಬರೆದ ಜನಗಣ ಮನಿಯನ್ನು ನಮ್ಮ ರಾಷ್ಟ್ರ ಗೀತೆಯನ್ನ ಬ್ರಿಟಿಷರ ಸ್ವಾಗತ ಮಾಡಲಿಕ್ಕೆ ಇದನ್ನ ರಚಿಸಿದ್ರು ಅಂತೇಳಿ ಇತಿಹಾಸನ ಇವ್ರು ಎಷ್ಟು ಚಂದ ಎಷ್ಟ್ ರೀತಿ ಇದು ಮಾಡಿ ಜನರು ಮಳೆ ಮಾಡಕತ್ತಾರ ಇಂತಹ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋ ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನು ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಲ್ಲಿ ಅನೇಕ ಸಾಹಿತಿಗಳು ಪೂಜ್ಯರು ಗಣ್ಯರು ಗುರು ಹಿರಿಯರು ತಮ್ಮ ಅನುಭವಗಳನ್ನ ಹಂಚ್ಕೊಳ್ತಾರ ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತೆ ಅದಕ್ಕೆ ತಾವೆಲ್ಲಾ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ ನಮ್ಮ ಏನಿದೆ ಬ ಬಸವಣ್ಣನವರು ಹಿಂದ ಹನ್ನೆರಡನೇ ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ದಾರ ಮಾಡ್ಲಿಕ್ಕೆ ಇಪ್ಪತ್ತನೇ ಶತಮಾನಕ್ಕೆ ಅಂಬೇಡ್ಕರ್ ಅವ್ರು ಬಂದರು ಮುಂದ್ ಇಪ್ಪತ್ತೆರಡನೇ ಶತಮಾನಕ್ಕೆ ಮತ್ತ್ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ದಾರ ಮಾಡಕ ಅಷ್ಟೆಲ್ಲಾ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ನಾವಿನ್ನೂ ಇನ್ನು ಮೌಢ್ಯದಲ್ಲೇ ಇದೀವಿ ಯಾಕ ಮೌಢ್ಯದಲ್ಲಿ ಇದೀವಿ ಅಂದ್ರ ಅರ್ಧ ಪರ್ಸೆಂಟ್ ಜನ ನಮ್ಮನ್ನ ಮೌಢ್ಯರಾಗಿಸಿಕೊಂಡ ಬಂದಾರ ನಮ್ಮನ ಮೂರ್ಖರನ್ನಾಗಿಸಿಕೊಂಡ ಬಂದಾರ ಅದಕ್ಕ ನಾವು ಜಾಣರಾಗ್ಲಿಕ್ಕೆ ಇಂತ ಕಾರ್ಯಕ್ರಮ ಅವಶ್ಯತೆ ದಯವಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ವಿಜ್ಞಾಪನೆ ಮಾಡ್ತಾ ಇದ್ದೇವೆ